ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ. ನೋಡ್ರಿ, ನಾವು ಕಿಂಡಿ ಕಡಲ್ಲ ಮ್ಯಾಚ್ ಆಗೈತಿ, RCB ಮತ್ತ ಪಂಜಾಬ್ ಮ್ಯಾಚ್. ನಮ್ದು RCB total final ಆಗಿ ಸೋತ್ ಬಿಟ್ಟೈತಿ. ನಮಗ್ ಏನ್ ಹೇಳ್ಬೇಕನ್ನೋ ಒಂದ್ ತಿಳಿಯವಲ್ದು. ನಾವು ನಮ್ಮ ಪಿಚ್, ನಮ್ಮ ಗ್ರೌಂಡ್, ನಮ್ಮ ಜನ, ಇಂತಾದ್ರಾಗ ಸೋಲಾಕ್ ಕೂತಾರ RCB ದವ್ರ. ಅಂತದ್ರಾಗ ಮಳಿ ಒಂದು ನಾವು ಎಚ್ಚ ಕಡದ್ ಬಿಡತ್ರಿ. ಯಾ ಮಳಿ ಇವ್ ನಾವು ಸುಡುಗಾಡ. ನಮ್ದು ಬೆಂಗಳೂರಾಗಿದ್ದಾಗ ಮಳಿ ಬರ್ಬೇಕ? ಏನ್ ಮಾಡ್ಬೇಕು? ಒಂದು ಟೆನ್ಷನ್, ಫುಲ್ ಟೆನ್ಷನ್ ಟೆನ್ಷನ್ ನಾವ್ ಕುಂತೀವಿ. ಮೊದ್ಲ 7:30 ಚಾಲು ಆಗ್ಬೇಕಾಗಿದೆ ಮ್ಯಾಚ್, ರಾತ್ರಿ 9:30 ಚಾಲು ಆಗೈತಿ. ಇನ್ ಏನ್ ನೋಡ್ಬೇಕು? ಅಭಿಮಾನಿಗಳು ಸ್ವಲ್ಪ ಮಂದಿ ಮಕ್ಕೊಂಡಿರ್ತಾರ. ನಮ್ಮ ಅಭಿಮಾನಿಗಳು RCB full ಪಕ್ಕ ನೋಡ್ತಾರ ಮ್ಯಾಚ್. ಏನ್ ಹೇಳ್ಬೇಕ ಒಂದು ಗೊತ್ತಾಗವಲ್ದ ನೋಡ್ರಿ. RCB ಮಾತ್ರ ನಿನ್ನೆ ಹೇಳಕ್ ಆಗವಲ್ದ, ಆ ನಮೂನಿ ಸೋತ್ ಬಿಟ್ಟೈತಿ ಮ್ಯಾಚ್. ನೋಡ್ರಿ, 14 ಓವರಿಂದ ಮ್ಯಾಚ್ ಮಾಡಿದ್ರು. ಮಳಿ ಬಂದು ಅವನು ಇನ್ನ ಪೂರಾ ಇನ್ನೊಂದ್ 2 ತಾಸ್ ಕಡ್ದು ಹೋಗಿದ್ರ ನೋನು ಮ್ಯಾಚ್ ಅರ ಮುಗುದು, ಅವ್ರಿಗೊಂದ್ ಪಾಯಿಂಟ್ ಇವ್ರಿಗೊಂದ್ ಪಾಯಿಂಟ್ ಕೊಟ್ರ ಮುಗಿಸ್ತಿದ್ರ ಅಲ್ಲಿಗೆ. ಮಳಿ ನಿಂತ ಬಿಡ್ತ, ಮ್ಯಾಚ್ ಚಾಲೂ ಮಾಡಿದ್ರ. 14 ಓವರಿಂದ ಮ್ಯಾಚ್ ಆತು. ಇನ್ನ 14 ಓವರ್ದಾಗ ನಮ್ಮ ಹುಲಿಗಳು ಫುಲ್ ಅರ್ಧ ಮ್ಯಾಚ್ ಸೋತವ್ ಟಾಸ್ದಾಗ. ಯಾಕಂದ್ರ ಮ್ಯಾಚ್ ಗೆಲ್ಬೇಕಂದ್ರ ಟಾಸ್ ಗೆಲ್ಬೇಕ. ಟಾಸ್ ಸೋತು ಅವನ ಬಾಲಿಂಗ್ ಅವ್ರು ತಗೊಂಡ್ರು, ಬ್ಯಾಟಿಂಗ್ ನಮಗ್ ಬಿಟ್ಟು ಕೊಟ್ರು. ಇವ್ನು ಅವನ 14 ಓವರ್ ಮ್ಯಾಚ್ ಅರ್ಧಕ್ಕರ್ಧ ಮ್ಯಾಚ್ ಮುಗಿದ್ ಬಿಟ್ಟೈತಿ. ಇನ್ನೇನ್ ತುಂಬಿ ಆಡ್ಬೇಕಂತ ಬಂದು ದಬಾಶ್ ಫ್ಲಿಪ್ ಸಾಲ್ಟ್ ಆಗೋದು, ವಿರಾಟ್ ಕೊಹ್ಲಿ ಔಟ್, ಎಲ್ಲ ಒಂದಕ್ಕೊಂದ್ ಔಟ್. ಏನ್ ಹೇಳ್ಬೇಕನ್ನೋ ತಿಳಿಯಲಾಗೈತಿ. ನಮ್ದು RCB ದವ್ರು ನಾವನ್ನ ಒಡ್ಯಾಕ್ ಹೋಗಿ ಹೋಗಿ ಔಟ್ ಆಗ್ಬಿಟ್ರೆ ಏನ್ ಹೇಳ್ಬೇಕನ್ನೋದು ಒಂದು ಗೊತ್ತಾಗವಲ್ದ. ಇವ್ರು ಮಾತ್ರ ಬೇರೆ ಎಲ್ಲೇ ಹೋದ್ ಸಲದ್ ಲೀಡ್ 49 ರನ್ನಿಗೆ ಆಲ್ಔಟ್ ಆಕಾರ ಅಂತ ಮಾಡಿದ್ವಿ. ಬಟ್ ನಮ್ಮ ಟಿಮ್ ಡೇವಿಡ್ ಬಂದ್ ಅವನು ದುಮ್ಶಾನ್ 50 ರನ್ ಹೊಡೆದ್ ಟೋಟಲ್ 95 ರನ್ ತಂದಿಟ್ಟು ಹುಲಿ. 14 ಓವರ್ ಮುಗಿದ್ವಿ. ನಾವು ಬ್ಯಾಟಿಂಗ್ ಬಂದಿದ್ದು, ಅವ್ರಿಗೂ ಪುಕ್ಕು ಪುಕ್ ಹಿಡ್ದೈತ್ರಿ. ಯಾಕಂದ್ರೆ ಮ್ಯಾಚ್ ಮಳಿ ಬಂದ್ ಪೂರಾ ಪಿಚ್ ಎಲ್ಲ ಗ್ರೌಂಡ್ ಎಲ್ಲ ಹಸಿ ಹಸಿ ಆಗ್ಬಿಟ್ಟೈತಿ. ಇನ್ನ ಅವ್ರು ಹೊಡಿತಾರ ಹೊಡಿತಾರ ಅಂದ್ರಾಗ ಅವರು 5 ವಿಕೆಟ್ ಹೋಗ್ಯಾವ. ಇನ್ನೊಂದ್ 2 ವಿಕೆಟ್ ಹೋಗಿದ್ರ ಅವ್ರಿಗೂ ಪುಕ್ಕು ಪುಕ್ಕು ಹಿಡಿತಿತ್ತ. ಬಟ್ ಮ್ಯಾಚ್ ಹೋಗೈತಿ. ನಮ್ಮನ್ನ ನಾಳೆಗ್ ಮತ್ತ ಅವ್ರ ಜೋಡಿನೇ ಐತಿ ಮ್ಯಾಚ್. ತಿಂಡಿ ತೀರ್ಸೋಬೇಕು. ಅದು ನಮ್ಮ ಊರಾಗ ಸಾಧ್ಯ ಆಗಿಲ್ಲ, ಅವ್ರ ಊರಿಗೆ ಊರಿಗೆ ಒಳಗ್ ಹಾಕಿ ಹೊಡಿಬೇಕು ನಾವು. ಅವ್ರಿಗೆ ಬಿಡಂಗೇ ಇಲ್ಲ, ಚಾನ್ಸ ಇಲ್ಲ. ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅಭಿಮಾನಿಗಳಿಗೆ ಕೇಳಿಸೋದಂತ ಒಂದು ಮಾತಂದಾನ, ಇನ್ನು ಕೇಳಿಸ್ತೀವಿ ಅದನ್ನ. ಅಭಿಮಾನಿಗಳು ಒಟ್ಟ ಬಿಟ್ಕೊಡಂಗಿಲ್ಲ ನಾವು. ನೋಡ್ರಿ, ನಾಳೆಗ್ ಮತ್ತ ಅವ್ರ ಜೋಡಿನ ಮ್ಯಾಚ್, ಅವನ ಕಿಂಡಿ ಕಡಲ್ಲ ಮ್ಯಾಚ್. ಈ ಸಲ ಮಾತ್ರ ಪಕ್ಕ ಹೊಡಿತೀವಿ, ಬಿಡಂಗಿಲ್ಲ ಅವನ. ನಮ್ದು RCB Bengaluru ಸೋತಿರ್ಬೋದು, ಬಟ್ ಬ್ಯಾರೆ ವೆನ್ಯೂಸ್ದಾಗ ಹೋದ ನೋಡಿದ್ರಪ್ಪ ಅಂದ್ರೆ ಎಲ್ಲಾ ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡ್ಯಾವ, ಕಿಂಡಿ ಕಡಲ್ಲ ಬಾಲಿಂಗ್ ಹಾಕ್ಯಾವ, ಮ್ಯಾಚ್ ಅಷ್ಟಕ್ಕಷ್ಟು ವಿನ್ ಆಗ್ಯಾವ. ಇನ್ನ ಅವ್ರಿಗೆ ಒಂದ ಮಾತು ಹೇಳುದು ಪಂಜಾಬ್ದವ್ರಿಗೆ, ಮ್ಯಾಚ್ ನಮ್ಮದ, ಪಂಜಾಬ್ ನಮ್ಮದ. ನಮ್ಮನ ಆ ನಮನಿ ಬ್ಯಾಟಿಂಗ್ ಆಡ್ತಾರ, ಬಾಲಿಂಗ್ ಆಡ್ತಾರ, ನಮ್ ಫ್ಲಿಪ್ ಸಾಲ್ಟ್ ಮಾತ್ರ ಕಿಂಡಿ ಕಡಲ್ಲ. RCB ಅಭಿಮಾನಿಗಳು ಒಂದ್ ಖುಷಿ ಏನಪ್ಪಾ ಅಂತಂದ್ರ ಆಪೋಸಿಟ್ ಟೀಮಿಗೆಲ್ಲ ಉಪ್ಪು ಉಪ್ಪು ಇಡಿಸ್ತಾನ ಅವನು ಫ್ಲಿಪ್ ಸಾಲ್ಟ್. ಇನ್ನು ನೋಡ್ರಿ, ಎಲ್ಲಾ ಪ್ಲೇಯರ್ಗಳು ಹೊಡ್ಯಾಕ್ ಹೋಗಿ ಅವನ ನಿನ್ನೆ ಮ್ಯಾಚ್ ಸೋತವ, ನಾಳೆ ಮತ್ತ ಅದ ಪಂಜಾಬ್ ಜೋಡಿನ ಐತಿ, ಕಿಂಡಿ ಕಡಲ್ಲ ಮ್ಯಾಚ್ ಆಗತ್ತ.
ನಮ್ಮ ಹುಲಿ ಅವನ ಸೆಂಚುರಿ ಹೊಡಿಲಿ ಅವನ. ನಾವು ಮಾತ್ರ ಒಟ್ಟ ತಡೆಯಂಗಿಲ್ಲ. ಯಾ ಅಭಿಮಾನಿಗಳು ಎಲ್ಲ ರೊಚ್ಚ ಗೆದ್ಬಿಟ್ಟವು ಅವನ. ನಮ್ ಬೆಂಗಳೂರಾಗ ಸೋತಿರ್ಬೋದು, ಆದ್ರ ಪಂಜಾಬ್ದಾಗ ಹೋಗಿ ನುಗ್ಗು ಹೊಡಿತೀವಿ ನಾವು. ಇನ್ನ ನಮ್ದು ಕರ್ನಾಟಕದ ಹುಲಿ ಒಂದ್ ಬಂದೈತಿ ಮನೋಜ್ ಬಾಂಡ್ಗೆ. ಆಡಕ್ ಒಂದ್ ಚಾನ್ಸ್ ಸಿಕ್ಕಿತ್ತು, ಬಟ್ ಅಷ್ಟ ಏನ್ ಹೇಳ್ಕೊಳಂತದ್ ಆಗ್ಲಿಲ್ಲ. ಪಂಜಾಬ್ದಾಗ ಹೋಗಿ ಹೊಡಿತೀವಿ, ಪಂಜಾಬ್ ಜೋಡಿ ಮ್ಯಾಚ್ ಗೆಲ್ತೀವಿ. ಅವಾಜ್ ಕೇಸೋಲ್ ತಂದರಿಗೆ ಅವನ ಅವಾಜ್ ಕೊಟ್ಟ ಬರ್ತೀವಿ ನಾವು. ಅಭಿಮಾನಿಗಳ ಅವಾಜ್ ಕೊಡಕಂತಾನೆ ನಿಂತೀವಿ, ನೀವು ಅವಾಜ್ ತಗೊಂಡ್ಬಿಡ್ರಿ. ಅವನ ಬಡ್ಡಿಗ್ ಬಡ್ಡಿ ಸಮೇತ ತೀರಿಸ್ತೀವಿ ನಾವು ಮ್ಯಾಚ್. ಹಂಗದ್ರ RCB ಅಂದ್ರ ಯಾರು ಏನ್ ತಿಳ್ಕೊಬ್ಯಾಡ್ರಿ. ನೋಡ, ಮ್ಯಾಚ್ ನಮದ, ಪಂಜಾಬ್ ನಮದ, ಈ ಸಲ ಕಪ್ ನಮದ. ಪಂಜಾಬ್ದವ್ರಿಗೆ ಒಂದ್ ಮಾತು ಹೇಳ್ಬೋದು, ನಮ್ ಊರಾಗ ಸೋತೀವಿ, ನಿಮ್ ಊರಾಗ ನಾವ್ ಗೆದ್ದಾಗ ಗೆಲ್ತೀವಿ. ಅವನ ನಮ್ದು ಬಾಲಿಂಗ್ ಲೈನ್ ಅಪ್ ಮಾತ್ರ ಕಿಂಡಿ ಕಡಲ ಬಾಲಿಂಗ್ ಲೈನ್ ಅಪ್ ಐತಿ. ಏನ್ರಿ, ಒಂದ್ ಸಣ್ಣ ಸಣ್ಣ ಪ್ಲೇಯರ್ ತಗೊಂಡ್ರೆ ನಮ್ ಮ್ಯಾನೇಜ್ ಮಾಡ್ದವ್ರ ಜೋಶ್ ಹಜಲ್ವುಡ್ ಆಗಿತಾನ, ಯಶ್ ದಯಾಳ್ ಆಗಿತಾನ, ನಮ್ಮನ ಭುವನೇಶ್ವರ್ ಕಿಂಗ್, ಸ್ವಿಂಗ್ ಕಿಂಗ್ ಭುವಿ ಅಂತ ಫೇಮಸ್ ಆಗ್ಯಾನ ಅವ. ಅಂಕರ ಪವರ್ ಪ್ಲೇದಾಗ ಒಂದ್ ವಿಕೆಟ್ ತಗದ ಕೊಡ್ತಾನ ಅವ. ಎಟ್ಟತ್ತಿದ್ರು ನಮ್ಮದು ಬಾಲಿಂಗ್ ಫುಲ್ ಸ್ಟ್ರಾಂಗ್ ಆಗೈತಿ. ಇನ್ನು ಒಂದ್ ಎರಡು ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಒಂದ್ ಸ್ವಲ್ಪ ಸ್ಪಿನ್ನಿಂಗ್ ದಾಗ ಒಂದ್ ಸ್ವಲ್ಪ ಕಿಂಡಿ ಕಡಲ ಹಾಕಿದ್ವಪ್ಪ ಅಂತಂದ್ರ ನಿಮ್ ಪಂಜಾಬ್ ಧೂಳಿ ಪಟ ಆಗತ್ತ. ಇದು ಮಾತ್ರ ಪಕ್ಕ. ನಾಳೆ ಮಧ್ಯಾಹ್ನ 3:30ಗೆ ನಮ್ಮ ಕೊಹ್ಲಿ ಅಬ್ಬರ್ಸಕ್ ನಿಂತಾನ. ಅವನ ಲಿವಿಂಗ್ ಸ್ಟೋನ್ ಅವನ ತೂರಾಡ್ತಾನ ನೋಡ್ರಿ ನಿಮ್ಮ ಜೋಡಿ. ಅವನ ಮೊನ್ನೆ ಮ್ಯಾಚ್ ಒಂದ್ ಸ್ವಲ್ಪ ಏನ ಹಿಂದ ಮುಂದ ಆತ. ನಾಳೆ ಮ್ಯಾಚ್ ಮಧ್ಯಾಹ್ನ 3:30 ಮಟ ಮಟ ಬಿಸಲಾಗ ಅವನ ನಿಮ್ ಊರಿಗೆ ಬಂದ ನಿಮ್ಗ ಹೊಡಿತೀವಿ ನಾವು. ಇನ್ನು ನೋಡ್ರಿ, ಒಂದ ಮಾತು, ಪಂಜಾಬ್ ಹೊಡಿಬೇಕು, ಸೇಡ್ ತೀರ್ಸೋಬೇಕು, ಈ ಸಲ ಕಪ್ ನಮ್ದ ಅನ್ಬೇಕು. ಜೈ RCB.